ನಮ್ಮ ಜಿಲ್ಲೆ, ನಮ್ಮ ಜಿಲ್ಲೆ, ಅಥಣಿ ಜಿಲ್ಲೆಗೆ, ಅಥಣಿ ಜಿಲ್ಲೆಗೆ.
ಇವತ್ತು ನಮ್ಮ ಅಥಣಿಯ ಸ್ಥಳೀಯ ಎಲ್ಲ ಸಂಘಟನೆಗಳ ವತಿಯಿಂದ ಅಥಣಿ ಜಿಲ್ಲೆ ಆಗಬೇಕು, ಜನಸಾಮಾನ್ಯರಿಗೆ ಇದು ಉಪಯೋಗ ಆಗ್ತದೆ. ಹಲವಾರು ವರ್ಷಗಳಿಂದ ಇರುವಂಥ ಅಥಣಿ ಜಿಲ್ಲೆಯ ಕೂಗು ಹಾಗೆ ಅದು ಕನಸಾಗ್ತಾ ಇದೆ. ಇವತ್ತು ನಮ್ಮ ಜನಪ್ರತಿನಿಧಿಗಳು, ಉದ್ಯಮಿಗಳು, ವರ್ತಕರು ಜೊತೆಗೆ ನಮ್ಮ ಅಥಣಿಯ ಎಲ್ಲ ನಾಗರಿಕರು ಸೇರಿ ಅಥಣಿ ಜಿಲ್ಲೆ ಆಗೋವರೆಗೂ ಕೂಡ ಹೋರಾಟ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತೆಲ್ಲ ಸೇರಿಕೊಂಡು ನಾವು ತೀರ್ಮಾನ ಮಾಡಿದ್ದೀವಿ. ಇದು ಜಿಲ್ಲೆ ಆಗೋವರೆಗೂ ಕೂಡ ಉಗ್ರವಾಗಿರುವಂಥ ಹೋರಾಟವನ್ನು ನಾವು ಮಾಡೋಣ. ಇವತ್ತು ಅಥಣಿ ಜಿಲ್ಲೆ ನಮ್ಮ ಹಕ್ಕು, ಅದು ಸರ್ಕಾರ ಇದಕ್ಕೆ ಸ್ಪಂದಿಸಬೇಕು. ಇಲ್ಲದೆ ಹೋದರೆ ಈ ಹೋರಾಟ ಉಗ್ರವಾಗಿ ಈ ಉಗ್ರ ಸ್ವರೂಪವನ್ನು ತೆಗೆದುಕೊಳ್ತದೆ. ಬುಧವಾರ ಹತ್ತನೇ ತಾರೀಕು ನಮ್ಮ ತಾಲೂಕಿನ ಎಲ್ಲ ಜನತೆ ಈ ಜಿಲ್ಲಾ ಹೋರಾಟಕ್ಕೆ ಹೋರಾಟಕ್ಕೆ ಧುಮುಕ್ಬೇಕು.
ಹೆಚ್ಚಿನ ಮಟ್ಟದಲ್ಲಿ ಒಂದು ಹಮ್ಮಿಕೊಂಡಂತ ಪೂರ್ವ ಸಭೆಯಲ್ಲಿ ಒಂದು ನಿರಾ ನಿಯಮಾವಳಿಯನ್ನು ಒಂದು ಪಾಸ್ ಮಾಡಿದ್ದೆ ನಾವು. ಬರುವ ಹತ್ತನೇ ತಾರೀಕು ಅಥಣಿಯನ್ನು ಸಂಪೂರ್ಣವಾಗಿ ಬಂದ್ ಮಾಡೋದು. ನಮ್ಮ ಬೇಡಿಕೆ ಸರ್ಕಾರ ಸ್ಪಂದಿಸಿದ ಇದ್ದ ಇದ್ದಾಗ ಎಲ್ಲ ಸರ್ಕಾರಿ ಕಚೇರಿಗಳನ್ನು ಮುತ್ತಿಗೆ ಹಾಕುವಂತ ಕೆಲಸವನ್ನು ಕೈಗೊಂಡಿವಿ. ಆದ ಕಾರಣ ಎಲ್ಲ ಅಥಣಿ ನಗರದ ಸಾರ್ವಜನಿಕರು, ವಿವಿಧ ಸಂಘ ಸಂಸ್ಥೆಗಳು, ವಿವಿಧ ಸಮಾಜದ ಎಲ್ಲ ಸ ಎಲ್ಲರೂ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅಥಣಿ ಜಿಲ್ಲೆಗಾಗಿ ಎಲ್ಲರೂ ಧ್ವನಿಗೂಡಿಸೋಣ. ಈ ಶಕ್ತಿ ಪ್ರದರ್ಶನ ವಿಧಾನಸೌಧ, ಬೆಂಗಳೂರು ವಿಧಾ ವಿಧಾನಸೌಧೆಯೊಳಗೆ ಕೇಳಿಸುವಂತ ಮಾಡೋಣ. ಆದ ಕಾರಣ ಈಗ ಹೋರಾಟಗಾರರ ಹೆಚ್ಚಿನ ಶಕ್ತಿಯನ್ನು ತುಂಬಲಾಕ ಸಾರ್ವಜನಿಕರು ಭಾಗವಹಿಸಬೇಕು. ಇದು ನಮ್ಗೆ ಅನ್ಯಾಯ ಆಗ್ಲಾಕತ್ತೈತಿ, ಅನ್ಯಾಯದ ವಿರುದ್ಧ ಇದು ಧ್ವನಿ. ಇದು ಈಗ ನಮಗಾಗಿ ಅಲ್ಲ, ನಮ್ಮ ಭಾವಿ ಮ- ಮಕ್ಕಳಿಗಾಗಿ ನಾವು ಇದೊಂದು ಸಂಕಲ್ಪ ಐತಿ. ಆ ಸಂಕಲ್ಪ ನಿರ್ವಹಿಸಬೇಕಾದ್ರೆ ಇವತ್ತು ನಾವು ತ್ಯಾಗ ಮತ್ತು ಬಲಿದಾನಕ್ಕೆ ಸಿದ್ಧ ಆಗಬೇಕು.